ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಟೊಮೊಟೊ ಗ್ರೇವಿ ಮಾಡ್ತಾಯಿದ್ದೀವಿ. ಕುರ್ಮಾ ಅಂತಲೂ ಕೂಡ ಹೇಳ್ಬೋದು. ಇದೊಂದು ಗ್ರೇವಿ ಇದ್ದರೆ ಸಾಕು, ಎಲ್ಲ ತರಕಾರಿ ಜೊತೆಗಾದರೂ ಆಯಿತು, ಮಶ್ರೂಮು, ಪನ್ನೀರು, ಬದನೆಕಾಯಿ ಜೊತೆಗೆ ಚಿಕನ್ ಹಾಕಿ ಕೂಡ ಗ್ರೇವಿ ಮಾಡ್ಕೋಬೋದು. ಆ ರೀತಿ ಒಂದು ಕುರ್ಮಾ ರೆಸಿಪಿಯನ್ನು ತೋರಿಸ್ತಾ ಇದ್ದೀವಿ ಇವತ್ತು. ಇದಕ್ಕೆ ಬೇಕಾಗೋ ಸಾಮಗ್ರಿಗಳಂದರೆ ಒಂದು ಕೆ ಜಿ ಟೊಮೊಟೊ ತೊಗೊಂಡಿದ್ದೀನಿ. ಇದು ಈ ರೀತಿ ದಪ್ಪ ದಪ್ಪ ಹೆಚ್ಚಿಟ್ಕೊಂಡಿದ್ದೀನಿ. ಸ್ವಲ್ಪ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಅದ್ರ ಜೊತೆಗೆ ನಾಲ್ಕು ಈರುಳ್ಳಿ ಈ ರೀತಿ ದಪ್ಪ ಹೆಚ್ಚಿಟ್ಕೊಂಡಿದ್ದೀವಿ. ಹಾಗೆ ಎರಡು ಹಸಿಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಒಂದು ಇಡಿಯಷ್ಟು ಕರಿ ಕೊತ್ತಂಬರಿ ಸೊಪ್ಪನ್ನು ತೊಗೊಂಡಿದ್ದೀನಿ. ಹಾಗೆ ಇದು ಈ ಸ್ಪೈಸಸ್ ಮಸಾಲಗಳು, ಇದು ಒಂದೆರಡು ಪಲಾವ್ ಎಲೆ, ಒಂದು ಪೀಸು ಚಕ್ಕೆ, ಒಂದೆರಡು ಏಲಕ್ಕಿ, ಸ್ವಲ್ಪ ಸೋಂಪು, ಹಾಗೆ ಒಂದೆರಡು ಲವಂಗನ ತೊಗೊಂಡಿದ್ದೀವಿ ಒಗ್ಗರಣೆಗೆ ಹಾಕೋದಕ್ಕಿದು. ಹಾಗೆ ಕಸ್ತೂರಿ ಮೇಥಿ ಕೊನೆಯಲ್ಲಿ ಹಾಕೋದಕ್ಕೆ, ರುಚಿಗೆ ತಕ್ಕಷ್ಟು ಉಪ್ಪು, ಇದು ಅಚ್ಕಾರದ ಪುಡಿ ಒಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಹಾಗೆ ಇದು ಜೀರಿಗೆ ಪುಡಿ, ಇದು ಒಂದು ಸ್ಪೂನಷ್ಟು. ಇದು ಪೆಪ್ಪರ್ ಪೌಡರು, ಕಾಳು ಮೆಣಸಿನ ಪುಡಿ ಒಂದು ಸ್ಪೂನಷ್ಟು. ಇದು ಧನಿಯಾ ಪುಡಿ ಒಂದು ಎರಡು ಸ್ಪೂನಷ್ಟು ತೊಗೊಂಡಿದ್ದೀನಿ. ಇದು ಚಿಕನ್ ಮಸಾಲ, ಇದು ಬೇಕಾದರೆ ಹಾಕ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಇಷ್ಟೇ ಮಸಾಲ ಕೂಡ ಹಾಕ್ಬೋದು. ಇದು ಹಾಕಿದರೆ ಚೆನ್ನಾಗಿರುತ್ತೆ, ಅದರಿಂದ ತೊಗೊಂಡಿದ್ದೀನಿ. ಇದು ಗರಂ ಮಸಾಲ. ಇದು ಇಷ್ಟೆಲ್ಲ ಬೇಕಾಗುತ್ತೆ. ಹಾಗೆ ಒಗ್ಗರಣೆಗೆ ಎಣ್ಣೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ. ಸ್ಟವ್ ಆನ್ ಮಾಡ್ಕೊಂಬಿಟ್ಟು ಇದು ಕಡಾಯಿ ಬಿಸಿಯಾದ ನಂತರ ಒಂದು ಸ್ಪೂನಷ್ಟು ಮಾತ್ರ ಎಣ್ಣೆ ಹಾಕೋತಾ ಇದ್ದೀನಿ. ಮೊದಲು ಇದನ್ನು ಸ್ವಲ್ಪ ಈರುಳ್ಳಿ ಟೊಮೊಟೊನ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋದರೆ ಇದರಲ್ಲೇ ಫ್ರೈ ಮಾಡೋದ್ರಿಂದ ಗ್ರೇವಿ ತುಂಬ ಚೆನ್ನಾಗಿ ಬರುತ್ತೆ. ಅದರಿಂದ ಇವಾಗ ಮೊದಲು ನಾವು ಹೆಚ್ಚಿಟ್ಟಿರೋ ಈರುಳ್ಳಿ ಹಾಕೋಬೇಕು. ಇವಾಗ ಇದು ಸ್ವಲ್ಪ ಫ್ರೈ ಆಗಲಿ. ಇವಾಗ ಇಷ್ಟು ಸ್ವಲ್ಪ ಫ್ರೈ ಆದರೆ ಸಾಕು. ಇವಾಗ ಇದ್ರ ಜೊತೆಗೆ ಟೊಮೊಟೊ ಹಾಕೋತಾ ಇದ್ದೀನಿ ನಾನು. ಒಂದು ಕೆ ಜಿ ಸ್ವಲ್ಪ ಜಾಸ್ತಿನೇ ಇದೆ, ನೀವು ಕಡಿಮೆ ಬೇಕಾದರೂ ಮಾಡ್ಕೋಬೋದು. ಕಾಲು ಕೆ ಜಿ, ಅರ್ಧ ಕೆ ಜಿ ಜೊತೆ ಅಷ್ಟು ತಗೊಂಡು ಕೂಡ ಈ ಗ್ರೇವಿಯನ್ನು ಮಾಡ್ಕೋಬೋದು. ಇವಾಗ ಟೊಮೊಟೊ ಸಾಫ್ಟಾಗಿ ಬೇಯಲಿಕ್ಕೆ ಒಂದು ಸ್ಪೂನಷ್ಟು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಸಾಫ್ಟ್ ಆಗಬೇಕು ಚೆನ್ನಾಗಿ, ಅಲ್ಲಿನ ತನಕ ಇದನ್ನು ಬೇಯಿಸ್ಕೋಬೇಕು. ಇವಾಗ ಟೊಮೊಟೊ ಚೆನ್ನಾಗಿ ಬೇಯ್ತಾ ಇದೆ. ಇದ್ರ ಜೊತೆಗೆ ನಾವು ಎರಡು ಹಸಿಮೆಣಸಿನ್ಕಾಯಿ ಕೂಡ ಹಾಕೋತಾ ಇದ್ದೀವಿ. ಇವಾಗ ಇದೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸಾಫ್ಟಾಗಿ ಬೇಯಿಸ್ಕೋಬೇಕು. ಇವಾಗ ನೋಡಿ ಇಷ್ಟು ಸಾಫ್ಟಾಗಿದೆ. ಇಷ್ಟಾದರೆ ಸಾಕು. ಇದೆಲ್ಲ ಪೂರ್ತಿ ಎಲ್ಲ ನೀರು ಡ್ರೈ ಆಗೋವರೆಗೂ ಸಾಫ್ಟಾಗಿ ಏನು ಬೇಯಿಸ್ಕೊಳೋದು ಬೇಡ. ಇಷ್ಟಾದರೆ ನಾವು ಸ್ವಲ್ಪ ಇದನ್ನು ದಪ್ಪ ದಪ್ಪ ತರಿ ತರಿಯಾಗಿ ರುಬ್ಕೋಬೇಕು. ಆದ್ದರಿಂದ ಇಷ್ಟಿದ್ರೆ ಸಾಕು. ನಾವು ಮತ್ತೆ ಒಗ್ಗರಣೆ ಹಾಕಿ ಡ್ರೈ ಮಾಡೋದ್ರಿಂದ ಇದು ಪೂರ್ತಿ ತಣ್ಣಗಾಗೋದಕ್ಕೆ ಬಿಡಬೇಕು. ನಂತರ ರುಬ್ಕೊಳ್ಳೋಣ. ಇವಾಗ ತಣ್ಣಗಾಗಿದೆ. ಇವಾಗ ರುಬ್ಕೋಬೇಕು. ನಾನು ಮೆಣಸಿನ್ಕಾಯಿ ಪುಡಿ ಮಾಡಿದ್ದೆ, ಅದೇ ಜಾರ್ಗೆ ಹಾಕ್ಕೋತಾ ಇದ್ದೀನಿ. ಇದನ್ನು ಎರಡು ಸಲ ರುಬ್ಕೋಬೇಕು, ಒಂದೇ ಸಲ ರುಬ್ಬೋದಕ್ಕಾಗೋದಿಲ್ಲ. ತುಂಬ ನುಣ್ಣಗೆ ರುಬ್ಕೋಬಾರ್ದು, ಒಂದು ಸ್ವಲ್ಪ ತರ್ತರಿಯಾಗಿ ಇರಬೇಕು. ನೋಡಿ ಇಷ್ಟು ರುಬ್ಕೋಬೇಕು, ತುಂಬ ನುಣ್ಣಗೆ ರುಬ್ಕೋಬಾರ್ದು, ಇಷ್ಟು ದಪ್ಪ ಇರಬೇಕು. ಇವಾಗ ಎಲ್ಲನೂ ಕೂಡ ರುಬ್ಕೊಳ್ಳೋಣ.
ಇವಾಗ ಕಡಾಯಿ ಇಟ್ಟಿದ್ದೀನಿ ಸ್ಟವ್ ಮೇಲೆ. ಇವಾಗ ಎಣ್ಣೆ ಹಾಕ್ಕೋಬೇಕು. ಒಂದು ಸ್ವಲ್ಪ ಎಣ್ಣೆನೇ ಜಾಸ್ತಿ ಹಾಕ್ಕೋಬೇಕು. ಇವಾಗ ಎಣ್ಣೆ ಬಿಸಿಯಾದ ನಂತರ ಈ ಸ್ಪೈಸಸ್ ಹಾಕ್ಕೋಬೇಕು. ಇವಾಗ ಮಸಾಲೆಗಳನ್ನು ಹಾಕೋತಾ ಇದ್ದೀನಿ. ಇದು ಚಿಕನ್ ಮಸಾಲ, ಇದು ಗರಂ ಮಸಾಲ, ಹಾಗೆ ಚಿಲ್ಲಿ ಪೌಡರು, ಧನಿಯಾ ಪೌಡರು, ಜೀರಿಗೆ ಪೌಡರು, ಹಾಗೆ ಪೆಪ್ಪರು, ಇವೆಲ್ಲ ಹಾಕಿ ಮಿಕ್ಸ್ ಮಾಡ್ತಿದ್ದಾಗೆ ನಾವು ರುಬ್ಬಿರೋವಂಥ ಮಸಾಲಾನ ಹಾಕ್ಕೋಬೇಕು. ಇವಾಗ ರುಬ್ಬಿರೋದು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಉರಿಯನ್ನು ಕಡಿಮೆಯಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಕುದಿ ಜಾಸ್ತಿ ಕುದ್ದಷ್ಟು ಮೇಲೆಲ್ಲ ಸಿಡಿಯುತ್ತೆ. ಅದರಿಂದ ಕೈ ಬಿಡದೆ ಮಿಕ್ಸ್ ಮಾಡ್ಕೋತಾ ಇರಬೇಕು. ಅದು ನೀರಿನ ಅಂಶ ಪೂರ್ತಿ ಡ್ರೈ ಆಗ್ತಾ ಬರಬೇಕು, ಇಲ್ಲಾಂದರೆ ಸಿಡಿಯುತ್ತೆ. ಇಲ್ಲಾಂದರೆ ಒಂದು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬಿಟ್ಬಿಟ್ಟು ಮಧ್ಯದಲ್ಲಿ ತಿರ್ಗಿಸ್ಕೊತಾ ಇದ್ರೂ ಕೂಡ ಏನಾಗೋದಿಲ್ಲ, ಸಿಡಿಯೋದಿಲ್ಲ. ಇವಾಗ ಇದನ್ನು ಸ್ವಲ್ಪ ನೀರು ಡ್ರೈ ಆಗೋ ತನಕ ಕುದಿಸ್ಕೋಬೇಕೀಗ. ಇವಾಗ ಕುದಿಬೇಕಾದ್ರೆ ನಾನು ಅರಿಶಿನ ಪುಡಿಯನ್ನು ಸ್ವಲ್ಪ ಸ್ಕಿಪ್ ಆಗಿದೆ, ತೋರಿಸಿಲ್ಲ, ಅದರಿಂದ ಸ್ವಲ್ಪ ಅರಿಶಿಣನ ಹಾಕ್ಕೋಬೇಕು. ಹಾಗೆ ಕೊತ್ತಂಬರಿ ಸೊಪ್ಪೀಗ ಹಸಿದಿಲ್ದ ಇರೋ ಹಾಗೆ ಚೆನ್ನಾಗಿ ಬೇಯಬೇಕು ಇದ್ರೊಳಗಡೆ. ಇಲ್ಲ ರುಬ್ಬಕ್ಕಾದರೂ ಹಾಕ್ಕೋಬೋದು ನಾವು ಟೊಮೊಟೊ ಬೇಯಿಸ್ಬೇಕಾದ್ರೆ. ಅದರಿಂದ ಇವಾಗಲೇ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಇಷ್ಟು ಕುದ್ದಿದೆ, ಎಣ್ಣೆ ಬಿಡ್ತಾ ಇದೆ ನೋಡಿ. ಇವಾಗ ಇದಕ್ಕೆ ನಾವು ಟೊಮೊಟೊ ಬೇಯಿಸ್ಬೇಕಾದ್ರೆ ಉಪ್ಪು ಹಾಕಿದ್ದು, ಇನ್ನು ಯಾವಾಗಲೂ ಉಪ್ಪು ಹಾಕಿಲ್ಲ. ಇವಾಗ ಸ್ವಲ್ಪ ಇದಕ್ಕೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪು ಹಾಕ್ಕೋಬೇಕು. ಹಾಗೆ ಕಸ್ತೂರಿ ಮೇಥಿ. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಇನ್ನು ಸ್ವಲ್ಪ ಪೂರ್ತಿ ನೀರು ಸ್ವಲ್ಪ ಡ್ರೈ ಆಗಬೇಕು, ಇನ್ನು ಸ್ವಲ್ಪ ಕುದಿಸ್ಕೋಬೇಕು ಹೀಗೆ. ನೋಡಿ, ಇವಾಗ ಈ ರೀತಿ ಎಣ್ಣೆ ಬಿಡ್ತಾ ಬರಬೇಕು ಚೆನ್ನಾಗಿ. ಇಷ್ಟು ಈ ರೀತಿ ಬೆಂದರೆ ಇವಾಗ ಗ್ರೇವಿ ರೆಡಿಯಾಗಿದೆ. ಈ ಗ್ರೇವಿಗೆ ಪನ್ನೀರ್ ಹಾಕೋಬೋದು, ಮಶ್ರೂಮ್ ಹಾಕೋಬೋದು, ಚಿಕನ್ನು, ಹಾಗೆ ಏನು ಬೇಕಾದರೂ ಹಾಕೋಬೋದು. ಇಲ್ಲ ಹೀಗೆ ರೊಟ್ಟಿ ಚಪಾತಿಗೆಲ್ಲ ಹೀಗೆ ತಿನ್ ಹೀಗೆ ತಿನ್ನಲು ಕೂಡ ಬಹುದು, ಯಾವ ರೀತಿಯಾದರೂ ಮಾಡ್ಕೋಬೋದು. ಇದು ತುಂಬ ಯೂಸ್ ಆಗೋವಂಥ ರೆಸಿಪಿ ಇದು. ನೀವೊಂದ್ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಮುಗ್ದಿದೆ, ಇವಾಗ ಸರ್ವ್ ಮಾಡ್ಕೊಳ್ಳೋಣ. ಈ ರೀತಿ ಗ್ರೇವಿಯನ್ನು ಮಾಡಿಕೊಂಡ್ರೆ ನಾವು ಆಲೂಗೆಡ್ಡೆ ಬೇಯಿಸಿ ಕೂಡ ಇದಕ್ಕೆ ಹಾಕ್ಕೊಂಡ್ರೆ ಆಲೂಗೆಡ್ಡೆ ಗೊಜ್ಜಾಗುತ್ತೆ, ಗ್ರೇವಿ ಆಗುತ್ತೆ. ಮೊಟ್ಟೆ ಕೂಡ ಬೇಯಿಸ್ಕೊಂಡು ಇದಕ್ಕೆ ಹಾಕೋಬೋದು, ಮೊಟ್ಟೆ ಗ್ರೇವಿ ಆಗುತ್ತೆ. ತುಂಬ ಯೂಸ್ ಆಗೋವಂಥ ರೆಸಿಪಿ ಇದು, ತುಂಬ ಚೆನ್ನಾಗಿರುತ್ತೆ. ನಾವು ಹೆಚ್ಚಿ ಈರುಳ್ಳಿ ಮತ್ತು ಟೊಮೊಟೊ ಎಲ್ಲ ಹೆಚ್ಚಿ ಮಾಡ್ತೀವಲ್ಲ, ಒಂದೊಂದು ಸಲ ಕೆಲವು ಸಲ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ನುಣ್ಣಗೆ ಬೆಂದಿರೋದಿಲ್ಲ ಟೊಮೊಟೊ ಅಂತ. ಈ ರೀತಿ ಒಗ್ಗರಣೆ ಸ್ವಲ್ಪ ಬೇಯಿಸ್ಕೊಂಡು ಈ ರೀತಿ ಬೇಯಿಸ್ಕೊಂಡು ರುಬ್ಬಿ ಮಾಡೋದ್ರಿಂದ ತುಂಬ ಗ್ರೇವಿ ಚೆನ್ನಾಗಿ ಬರುತ್ತೆ, ತುಂಬ ರುಚಿಯಾಗೂ ಕೂಡ ಇರುತ್ತೆ. ನೀವೊಂದ್ಸಲ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಹಾಗೆ ನಮ್ಮ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.